ಪೂಜ್ಯ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಹಾಗೆ ಪರಮ ಪೂಜ್ಯ ಧನಲಿಂಗ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೂ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತು ಶಾಸಕ ಮಿತ್ರರಾದಂಥ ಶರಣು ಸಲ್ಗರ್ ಅವರಿದ್ದಾರೆ, ನಮ್ಮ ಹಿರಿಯರು, ಶ್ರೀಗಳು, ಶ್ರೀಮಂತರು, ಇನ್ನು ಎಲ್ಲ ಸುಮಾರು ಗಣ್ಯರು ಜೊತೆಯಲ್ಲೆಲ್ಲ ನಾಯಕರಿದ್ದಾರೆ. ಎಲ್ಲ ನಮಗೆ ಆತ್ಮೀಯರಾದಂಥವರು ಎಲ್ಲರೂ ಇಲ್ಲಿ ಬಸವಕಲ್ಯಾಣದಿಂದ ಎಲ್ಲರೂ ನಮ್ಮ ಸಹೋದರಿಯರು ಬಂದಿದ್ದಾರೆ. ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿ. ನಾನು ಪ್ರಥಮವಾಗಿ ಇವತ್ತು ಪರಮ ಪೂಜ್ಯ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಮತ್ತು ನಾನೇ ಅವ್ರು ಹೇಳಿದರೆ ಅಲ್ಲಿಗೆ ಅವ್ರ ದರ್ಶನಕ್ಕೆ ಹೋಗ್ತಿದ್ರು. ಅದು ಅವರು ಸ್ವತಃ ಇವತ್ತು ನಮ್ಮ ಮನೆಗೆ ಬಂದಿದ್ದಾರೆ. ನಮ್ಮ ಶತಾಯುಷಿಗಳಾದಂಥ ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆ ಅವರಿಗೆ, ನಮಗೆ, ನಮ್ಮ ಪರಿವಾರದವರೆಲ್ಲರಿಗೂ, ನನ್ನ ಮಗನಾದ ಸಂಸದನಾದಂಥ ಸಾಗರ್ ಖಂಡ್ರೆ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಅವರ ಪಾದ ನಮ್ಮ ಮನೆಯಲ್ಲಿ ಬಿದ್ದಿದೆ. ಎಲ್ಲವೂ ನನ್ನ ಸೌಭಾಗ್ಯ ಅಂತ ಹೇಳ್ತೀನಿ. ಶಿವಾಚಾರ್ಯರಿಗೂ ನಾನು ನಮನಗಳನ್ನು ಸಲ್ಲಿಸ್ತೇನೆ. ಇವತ್ತು ಪರಮ ಪೂಜ್ಯ ರಂಭಾಪುರಿ ಜಗದ್ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಬರುವ ಒಂದು ಸೆಪ್ಟೆಂಬರ್ ಅಕ್ಟೋಬರ್ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೆ ದಸರಾ ದರ್ಬಾರ್ ಕಾರ್ಯಕ್ರಮ ಇವತ್ತು ಬಸವ ಕಲ್ಯಾಣದಲ್ಲಿ ಮಾಡಬೇಕು ಅನ್ನೋಂಥದ್ದು ಭಕ್ತಾದಿಗಳೆಲ್ಲರ ಒಂದು ಬೇಡಿಕೆಗೆ ಅನುಗುಣವಾಗಿ ಅವರು ತಮ್ಮ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಬಹಳ ಸಂತೋಷದ ಸಂಗತಿ. ಪ್ರತಿ ವರ್ಷ ದಸರಾ ದರ್ಬಾರ್ ಕಾರ್ಯಕ್ರಮ ಅತ್ಯಂತ ಸಡಗರ ಸಂಭ್ರಮದಿಂದ, ವಿಜೃಂಭಣೆಯಿಂದ ಆಚರಿಸ್ತಾ ಬಂದಿದ್ದಾರೆ. ಲೋಕ ಕಲ್ಯಾಣಕ್ಕಾಗಿ, ಜನ ಕಲ್ಯಾಣಕ್ಕಾಗಿ ಇವತ್ತಿನ ಆಧುನಿಕ ಯುಗದಲ್ಲಿ ನಾವೆಲ್ಲ ಒಂದು ರೀತಿಯಲ್ಲಿ ಆಧುನಿಕತೆ ನಮ್ಮ ನಿದ್ರೆಗೆಡಿಸ್ಬಿಟ್ಟಿದೆ. ಭೌತಿಕ ಸುಖದತ್ತ ಹೋಗ್ತಾ ಇದೆ. ಎಲ್ಲರ ಹತ್ರ ಎಷ್ಟೇ ಸಂಪತ್ತು ಇದ್ದರೂ, ಎಷ್ಟೇ ವಿಜ್ಞಾನ ತಂತ್ರಜ್ಞಾನ ಮುಂದುವರೆದರೂ ಎಲ್ಲೂ ಶಾಂತಿ ಇಲ್ಲ, ಸಮಾಧಾನ ಇಲ್ಲ. ಎಲ್ಲ ಕಡೆ ಒಂದು ರೀತಿಯಲ್ಲಿ ಪರಿವಾರದಲ್ಲಿ, ಅಣ್ಣ ತಮ್ಮಂದಿರಲ್ಲಿ, ಇವತ್ತು ಮಕ್ಕಳ ತಂದೆ ತಾಯಿಗಳ ಜೊತೆಯಲ್ಲಿ, ಸಮಾಜದಲ್ಲೂ ಒಂದು ರೀತಿಯ ಆತಂಕದ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಯುವಕರು ದಾರಿ ತಪ್ಪಿ ಹೋಗ್ತಾ ಇದ್ದಾರೆ. ಪ್ರತಿಯೊಬ್ಬರು ಧರ್ಮ ಮಾರ್ಗದ ಮೇಲೆ ನಡಿಬೇಕು ಅನ್ನೋಂಥದ್ದು. ಈ ದಸರಾ ದರ್ಬಾರದಲ್ಲಿ ವಿಶೇಷವಾಗಿ ಎಲ್ಲ ಜಾತಿ, ಎಲ್ಲ ಭಾಷೆ, ಎಲ್ಲ ಧರ್ಮದ ಜನರು ಅದರಲ್ಲಿ ಭಾಗವಹಿಸಿ ಧಾರ್ಮಿಕ ಜಾಗೃತಿ ಮೂಡಿಸುವಂಥದ್ದು, ಸಮಾಜದಲ್ಲಿ ಸುಧಾರಣೆ ತರುವಂಥದ್ದು, ಮೇಲೆ ಬಿದ್ದವರನ್ನು ಮೇಲೆತ್ತುವುದೇ ಧರ್ಮ ಅನ್ನುವಂಥ ಮಾತು.
ಸೇವೆ ಮಾಡುವಂಥದ್ದೇ ಧರ್ಮ ಅಂತ. ಧರ್ಮ ಅಂದರೆ ಏನು ಅಂತ ಹೇಳ್ತೀವಿ. ಯಾರು ಕಷ್ಟದಲ್ಲಿದ್ದಾರೆ ಅವರ ಕಷ್ಟವನ್ನು ನಿವಾರಣೆ ಮಾಡುವಂಥದ್ದೇ ಧರ್ಮ, ಕಣ್ಣೀರು ಒರೆಸುವಂಥದ್ದೇ ಧರ್ಮ. ಆ ರೀತಿಯಲ್ಲಿ ಇವತ್ತು ಒಂದು ಅಂಥ ಒಂದು ಕಾರ್ಯಕ್ರಮ ಒಳ್ಳೆಯ ರೀತಿಯಿಂದ ಆಯೋಜನೆ ಮಾಡಬೇಕಾಗಿದೆ. ನಾವೆಲ್ಲ ಬಸವಕಲ್ಯಾಣ ಭಕ್ತರು ಪೂಜ್ಯ ಹಾರ್ಕೋಟ್ ಶ್ರೀಗಳ ಸಾನ್ನಿಧ್ಯದಲ್ಲಿ ಈಗಾಗಲೇ ಪೂರ್ವ ಸಿದ್ಧತೆ ಮಾಡಿದೆ. ಶಾಸಕರಾದ ಕೂಡ ಮಾನ್ಯ ಜೊತೆಯಲ್ಲಿ ಇದ್ದಾರೆ. ಇವತ್ತು ನನ್ನ ಕಡೆ ಏನು ನನಗೆ ನೀವೆಲ್ಲ ಸೇರಿ ಇವತ್ತು ಸ್ವಾಗತ ಸಮಿತಿಯ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದೀರಿ. ನಾನು ಈ ಉಸ್ತುವಾರಿ ಮಂತ್ರಿ ಇದ್ದೆ, ಪೂರ್ಣ ಪ್ರಮಾಣದ ಸಮಯ ಕೊಡಲಿಕ್ಕೂ ಆಗೋದಿಲ್ಲ. ನಾನು ನಾಮಕವಾಸ್ತೆ ಅಂದರೆ ನಾನು ನಿಮ್ಮ ಜೊತೇಲಿ ಇರ್ತೇನೆ ಯಾವಾಗಲೂ. ನೈಜವಾಗಿ ಮಾಡುವಂತೆಲ್ಲ ನೀವು ಮತ್ತು ಶಾಸಕರು ಇರ್ತೀರಿ. ಮತ್ತು ಇದಕ್ಕೇನು ಸಹಕಾರ ಬೇಕಾಗಿದೆ, ಸಹಯೋಗ ಬೇಕಾಗಿದೆ, ಎಲ್ಲ ರೀತಿಯಲ್ಲಿ ಏನು ಪೂಜ್ಯರ ಒಂದು ಮಾರ್ಗದರ್ಶನದಂತೆ ಅವ್ರೇನು ಹೇಳ್ತಾರೆ ಆ ಸಪೋರ್ಟ್, ಸಹಕಾರ, ಸಹಯೋಗ ಮಾಡ್ತೀವಿ ಎಲ್ಲರಿಗೂ ಶುಭವನ್ನು ಹಾರೈಸಿ, ನಮ್ಮೆಲ್ಲರ ಉದ್ದೇಶ ಬೀದರ್ ಜಿಲ್ಲೆ ಅಭಿವೃದ್ಧಿ ಆಗಬೇಕು, ಬಸವಕಲ್ಯಾಣ ಅಭಿವೃದ್ಧಿ ಆಗಬೇಕು. ಹಿಂದೆನೂ ನೀವೆಲ್ಲ ನೋಡಿದಿರಿ. ಪಾಪ ಹಿಂದೆ ನಾನು ಶರಣ ಕಮ್ಮಟ ಕಾರ್ಯಕ್ರಮ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಎಲ್ಲರೂ ದುರ್ಗೆ, ಸುನೀಲ್ ಜೊತೆಯಲ್ಲಿ ಶೀಲ್ವಂತ ಮತ್ತು ಅವರ ಧರ್ಮಪತ್ನಿಯವರು ಸಹಿತ ಸುಮಾರು ಜನ ಮಹಿಳೆಯರಿಗೆಲ್ಲ ಸೇರಿಸಿ ದೊಡ್ಡ ದೊಡ್ಡ ಮಟ್ಟದ ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೀವಿ. ಆ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ ಅಂತ ಹೇಳಿ ಬಸವಣ್ಣ ಅಭಿವೃದ್ಧಿ ಪ್ರಾಧಿಕಾರ ಆಯಿತು. ಪ್ರಾಧಿಕಾರ ಆಯಿತು ಅಂತ ಹೇಳಿ ಇವತ್ತು ಸ್ಮಾರಕಗಳ ಸಂರಕ್ಷಣೆ ಆಯಿತು.
ಪ್ರಚಾರ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡಬೇಕು.
ಆ ಸ್ಮಾರಕಗಳ ಸಂರಕ್ಷಣೆ ಆಯಿತು ಅಂತ ಹೇಳಿ ಬಸವೋತ್ಸವನ ಮಾಡಿದ್ವಿ. ಅದಾದ ಮೇಲೆ ಹನುಮ ಮಂಟಪ ನೂತನವಾಗಿ ನಿರ್ಮಾಣ ಮಾಡಬೇಕು ಅಂತ ಮಾಡಿದ್ದೇವೆ. ನೂತನ ಹನುಮ ಮಂಟಪ ನಿರ್ಮಾಣ ಮಾಡ್ತಾ ಇದೆ. ಇನ್ನೂ ಅನೇಕ ಹಲವಾರು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ದಸರಾ ದರ್ಬಾರ್ನ ಬಹಳ ಉತ್ತಮವಾಗಿ, ಬಹಳ ವಿಜೃಂಭಣೆಯಿಂದ, ಬಹಳ ಅರ್ಥಪೂರ್ಣವಾಗಿ ಆಚರಿಸೋಣ. ಮುಂಬರುವಂಥ ದಿನಮಾನಗಳಲ್ಲಿ ಇವತ್ತು ಬಸವಕಲ್ಯಾಣ ಒಂದು ಧಾರ್ಮಿಕ ಆಧ್ಯಾತ್ಮಿಕ ಕೇಂದ್ರ ಆಗಿ ಅಭಿವೃದ್ಧಿ ಆಗ್ತದೆ. ಅಲ್ಲಿರುವಂಥ ಅದು ಇವತ್ತು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ಪ್ರವಾಸಿ ಕೇಂದ್ರವಾಗಿ ಅಭಿವೃದ್ಧಿ ಆಗ್ತದೆ. ಅದಕ್ಕೆ ಬೇಕಾದಂಥ ಎಲ್ಲ ಇವತ್ತು ಏನೇನು ಆಗಬೇಕಾಗಿದೆ ನಾವೆಲ್ಲ ಕೂಡಿ ಮಾಡೋಣ. ಪೂಜ್ಯರ ಆಶೀರ್ವಾದ ಇರಲಿ, ಎಲ್ಲರ ಸಹಕಾರ ಇರಲಿ ಅಂತ ಹೇಳಿ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಇವತ್ತಿಲ್ಲಿಗೆ ಬಂದಿದ್ದಕ್ಕಾಗಿ ಪೂಜ್ಯರಿಗೆ, ಶಾಸಕರಿದ್ದಾರೆ, ತಾವೆಲ್ಲ ಬಂದಿದ್ದೀರಿ, ಅದಕ್ಕೆ ನನ್ನ ಪರವಾಗಿ, ನನ್ನ ಪರಿವಾರದ ಪರವಾಗಿ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಹಾರ್ದಿಕ ಹಾರ್ದಿಕ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ.
ಮಾನ್ಯ ನಮ್ಮ ಪ್ರೀತಿಯ ಸಚಿವರು, ಸಮಾಜಶಾಸ್ತ್ರಜ್ಞರು ಅನೇಕ ವ್ಯಾಖ್ಯಾನಗಳನ್ನು ಧರ್ಮದ ಬಗ್ಗೆ ಹೇಳಿದ್ರು ಸಹಿತ ಎಲ್ಲ ವ್ಯಾಖ್ಯಾನಗಳಿಗೆ ಮೀರಿ ಒಂದೆರಡು ಮಾತು.